ಅವರಿಬ್ಬರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಕೇವಲ 2.5 ತಿಂಗಳು ಮಾತ್ರ ಕಳೆದಿತ್ತು. ಎರಡು ಕಡೆಯವರು ಸೇರಿ ಮದುವೆಯನ್ನು ಅದ್ದೂರಿಯಾಗಿ ಮಾಡಿಕೊಟ್ಟಿದ್ರು. ಆದರೆ ಇದೀಗ ಆಕೆಯ ನವರಂಗಿ ಆಟ ಬಯಲಾಗಿದ್ದು, ಅವಮಾನ ತಾಳಲಾರದೆ ಇದೀಗ ಇಬ್ಬರು ಬಲಿಯಾಗಿದ್ದಾರೆ. ಹಾಗಿದ್ದರೆ ಯಾರಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಮದುವೆಯಾದ 2.5 ತಿಂಗಳಲ್ಲೇ ಪರಪುರುಷನೊಂದಿಗೆ ಓಡಿ ಹೋದ ನವ ವಿವಾಹಿತೆ. ಪತ್ನಿ ಓಡಿ ಹೋಗಿದ್ದರಿಂದ ಮನನೊಂದು ಪತಿ ಆತ್ಮಹತ್ಯೆ. ಮುಂದೆ ನಿಂತು ಮದುವೆ ಮಾಡಿದ್ದ ಯುವತಿಯ ಸೋದರ ಮಾವ ಅವಮಾನ ತಾಳಲಾರದೆ ಆತ್ಮಹತ್ಯೆ. ಪರಪುರುಷನೊಂದಿಗೆ ಓಡಿ ಹೋಗಿ ಇಬ್ಬರನ್ನ ಬಲಿ ಪಡೆದ ನವ ವಿವಾಹಿತೆ. ಅವರಿಬ್ಬರ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಸಿನಿಮಾವನ್ನೇ ಮೀರಿಸುವಂಥದ್ದು. ಖುಷಿ ಖುಷಿಯಾಗಿ ಸಪ್ತಪದಿ ತುಳಿದಿದ್ರು. ಮದುವೆಯಾಗಿ ತಮ್ಮ ಜೀವನ ಹಾಗಿರಬೇಕು ಹೀಗಿರಬೇಕೆಂದು ನೂರಾರು ಕನಸುಗಳನ್ನ ಕಟ್ಟಿಕೊಂಡಿದ್ದರು. ಆದರೆ ಮದುವೆಯಾದ 2.5 ತಿಂಗಳಲ್ಲಿ ಪತ್ನಿಯ ನವರಂಗಿ ಆಟ ಬಯಲಾಗಿದ್ದು, ಇದರಿಂದ ಮನನೊಂದ ಪತಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಈ ಫೋಟೋದಲ್ಲಿರುವ ಈತನ ಹೆಸರು ಹರೀಶ್. davanagere ತಾಲೂಕು ಗುಮ್ಮನೂರು ಗ್ರಾಮದ ಹರೀಶ್ ಕಳೆದ 2.5 ತಿಂಗಳ ಹಿಂದೆ ಆನೆಕೊಂಡ ಗ್ರಾಮದ ಸರಸ್ವತಿಯೊಂದಿಗೆ ಮದುವೆಯಾಗಿದ್ದ. ಸಿನಿಮಾ ಸ್ಟೈಲ್ನಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿಕೊಂಡಿದ್ದ ದಂಪತಿಗಳು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದರು. ಆದರೆ ಇದೀಗ ಮದುವೆಯಾದ 2.5 ತಿಂಗಳಲ್ಲಿ ಸರಸ್ವತಿಯ ನವರಂಗಿ ಆಟ ಬಯಲಾಗಿದ್ದು, ಕುಮಾರ್ ಎಂಬಾತನೊಂದಿಗೆ ಆಕೆ ಓಡಿ ಹೋಗಿದ್ದಾಳೆ. ಅಷ್ಟೇ ಅಲ್ಲದೆ ಹರೀಶ್ ತನಗೆ ತೊಂದರೆ ಕೊಡುತ್ತಿದ್ದಾನೆಂದು ಸರಸ್ವತಿ ಆರೋಪ ಮಾಡಿ ನನ್ನ ಮಾನ ಮರ್ಯಾದೆ ತೆಗೆದಿದ್ದು ನನಗೆ ನನ್ನ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕಿದ್ದಾಳೆ. ಜೀವನದಲ್ಲಿ ಹಣ ಆಸ್ತಿಗಿಂತ ಮರ್ಯಾದೆ ಮುಖ್ಯ ಎಂದು ಹರೀಶ್ ತನ್ನ ಸಾವಿಗೆ ಹೆಂಡತಿ, ಅತ್ತೆ, ಮಾವ ಕಾರಣ. ನನ್ನ ಕಳೆದುಕೊಂಡು ನನ್ನ ತಂದೆ ತಾಯಿ ಹೇಗೆ ನೋವು ಅನುಭವಿಸುತ್ತಾರೋ ಹಾಗೆ ಜೀವನ ಪೂರ್ತಿ ಅವರು ಜೀವಾವಧಿ ಶಿಕ್ಷೆ ಅನುಭವಿಸಬೇಕೆಂದು ಡೆತ್ ನೋಟ್ ಬರೆದಿಟ್ಟು ಜಮೀನಿನಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ಮನೆಯಿಂದ ಹೋದ್ಲು ಪೂಜೆಗೆ ದೇವಸ್ಥಾನಕ್ಕೆ ಅಂತಂದು. ನಮ್ಮ ಮನೆಯವರು ಹೊಟ್ಟೆ ಹಸ್ತತಿ ಅಂದ್ಲು, ಊಟ ಮಾಡೋಕಮ್ಮ ಹೊಟ್ಟೆ ಹಸ್ತತಿ ಅಂದ್ಲು. ದೇವ್ರ ಪೂಜೆ ಮಾಡ್ಕೊಂಡು ಗುಡಿಗೆ ಹೋಗಿ ಬಂದು ಊಟ ಮಾಡಮ್ಮ ಅಂತ ನಮ್ಮ ಮನೆಯವ್ರು ಹೇಳಿದರು. ಹಂಗಂದಟ್ಟಿಗೆ ಆಕಿ ಮನೆಯಿಂದ ಹೋದ್ಲ. ಹೋದಟ್ಗೆನೆಯ ಅವನು ಯಾವನು ಇಲ್ಲಿ ಕಾರ್ ಕರೆ ಕಳಿಸ್ಕೊಂಡು ದೇವಸ್ಥಾನಕ್ಕೆ ಹೋದಂಗೆ ಮಾಡಿ ದೇವಸ್ಥಾನದಾಗಿದ್ದಾನ. ಕಾರಿನಲ್ಲಿ Davanagere ಎಲ್ಲಿಗೆ ಹೋದ್ಲೋ ಗೊತ್ತಿಲ್ಲ. ಅಲ್ಲಿದ್ದ ನೋಡಿ ನಾವು ಅದನ್ನು ಕಾರ ನೋಡಿ ಕಂಡುಹಿಡ್ದು ಬಂದು ಇಲ್ಲಿ ಶನಿವಾರ ದಿವಸ ನಾವು ಇಲ್ಲಿ ಬಂದು ಇದು ಕೇಳ್ಕೊಂಡಾಗ ಅವರು ಭಾನುವಾರ ಆಕೆ ಹಿಡಿದು ಕರೆ ಕಳಿಸಿ, ಆಮೇಲೆ ನಮ್ಮನ್ನು ನಮ್ಮ ಮಗನ ಅವ್ರನ್ನ ಕರೆ ಕಳಿಸಿ ಇಲ್ಲಿ ಇದು ಮಾಡಿ, ಆಮೇಲೆ ಪೊಲೀಸ್ನವ್ರು ಕರೆ ಕಳಿಸಿದ್ರು. ನಾವು ಇಬ್ಬರು ನನ್ನ ಮಗನ್ನು ಆಕೆನೂ ಇಲ್ಲಿ ಸಾಹೇಬ್ರು ಕೇಳಿದಾಗ ಅವರು ನಮ್ಮನ್ನು ಒಳಗೆ ಬಿಟ್ಕೊಳ್ಳೋದಿಲ್ಲ, ಅವ್ರ ಹೇಳಿಕೆ ತಗೊಂಡು ಹೋಗ್ರಿ ಅಂತಂದು ಅವ್ರ ಮನೆಗೆ ಆಕೆ ಕಳಿಸಿದ್ರು. ನಮ್ಮ ಹುಡ್ಗನ ಈ ಕಡೆ ಕಳಿಸಿದ್ರು. ನಾವು ಊರಿಗೆ ಹೋದ್ವಿ. ಅವ್ರು ನಮಗೆ ಅವರಿಗೆ ಗೊತ್ತು, ನಮ್ಮ ಹುಡ್ಗಗೂ ಗೊತ್ತು, ಅವರಿಗೆ ಸಾಹೇಬ್ರಿಗೆ ಅವರು ಕೇಳಿದರು. ಅವಾಗ ಮನೇಲಿ ಚೆನ್ನಾಗಿದ್ಲು ಆಕೆ. ಏನು ಅನ್ನೋದು ನಮಗೆ ಒಂದು ಸ್ವಲ್ಪನೂ ಇದನ್ನು ತೋರಿಸ್ಲಿಲ್ಲ. ಆಕೆ ಭಾಳ ಅನುಕಂಪ ತೋರಿಸಿ ಅಂದಿದ್ದಾಳು. ಹಂಗೆ ಏಕಾಏಕಿ ಹಂಗೆ ಚೆನ್ನಾಗಿ ನೋಡ್ಕೊತ ಇದ್ಲು.
ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂತ ಇದ್ಲು.
ಏಕಾಏಕಿ ಹಂಗೆ ಹೋಗಿ ಹೋಗಿ ಮತ್ತೆ ಇಲ್ಲಿ ಬಂದು ಸಾಹೇಬ್ರು ಕೇಳಿದಾಗ, ಏ ಅವರು ನನ್ನ ಮಗ ನನ್ನ ಗಂಡ ಬಂದು ಅವ್ರು ಬಂದು ನನಗೆ ಕಾಟ ಕೊಡೋರು, ಕುಡ್ದು ಹಂಗೆ ಮಾಡೋರು ಹಿಂಗೆ ಮಾಡೋರು ಅಂತ. ನನ್ನ ಮಗ ಕುಡಿಯೋನಲ್ಲ ಏನಲ್ಲ, ಭಾಳ ಒಳ್ಳೆಯ ಹುಡುಗ. ಫ್ಯಾಕ್ಟ್ರಿಗೆ ಹಿಂಗೆ ಕೆಲ್ಸಕ್ಕೆ ಹೋಗ್ಬೇಕಾರೆ ಮತ್ತೆ ನಡ ದಾರಿಯಲ್ಲಿ ಬಂದು ಅವನು ಇನ್ನೊಬ್ಬನು ಅವನು ಆಕಿ ಕರ್ಕೊಂಡು ಹೋಗಿದ್ನಲ್ಲ, ಅವನು ಬಂದು ಲೇ ನಿನಗೆ ಅಂತಾನು ಇಂತಾನು ನಿನ್ನ ಹಂಗೆ ಮಾಡ್ತಾನೆ, ನೀನು ಕ್ಯಾಶ್ ನಿನ್ನ ಬೇಡ ನಂಗೆ ನಾನು ಹಂಗೆ ಇದು ಮಾಡಿಬಿಡ್ತಾನೆ ಅಂದು ಅವನ್ನ ಎದುರಿಸಿ ಪ್ರಾಣ ಭಯಕ್ಕೆ ಕೊಟ್ಟಿಂದೆ. ನನ್ನ ಮಗ ಹೊಲಕ್ಕೆ ಹೋಗ್ಬೇಕಾರೆ ರೋಡ್ನಲ್ಲಿ ಆ ಥರ ಹಿಡ್ಕೊಂಡು ಅವ್ನಿಗೆ ಎದುರು ಮಾಡಿಂದೆ. ನನ್ನ ಮಗ ಆ ಪ್ರಾಣ ಬೆದರಿಕೆ ಎದುರಿಸಿ ಅವನು ಕುಮಾರನ ಎದುರಿಸಿಂದೆ ಅವನು ಪ್ರಾಣ ಭಯದಿಂದ ಅವನು ಏನೇನೋ ಬರೆದಿಟ್ಟು ಅವನು ನೇಣಿಗೆ ಶರಣಾಗಿದ್ದಾನೆ.
ಎದುರಿಸಿದ್ರ ಕುಮಾರ್?
ನಮಗೆ ನ್ಯಾಯ ಕೊಡಬೇಕು. ಮುಂದೆ ಮಾನದಂಬೆ ಕೇಸ್ ಹಾಕಿ ಅವನ್ನ ಪೂರ ಸಾಯೋವರೆಗೆ ಅವರನ್ನು ಜೀವಾವಧಿ ಶಿಕ್ಷೆ ಕೊಟ್ಟು ನಾನು ನನ್ನ ಹೆಂಡತಿ ಇಬ್ಬರು ಇರೋದು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಕುಮಾರ್
ಕುಮಾರ, ಆಮೇಲೆ ಗಣೇಶಿ, ಆಮೇಲೆ ಅಂಜಿನಮ್ಮ, ಆಮೇಲೆ ಸರಸ್ವತಿ.
ಅವನೇ ಕುಮಾರ.
ಆಕೆ ಸರಸ್ವತಿನೇ ನನ್ನ ಮಗ ಮದುವೆ ಆಗಿರೋಕಿಗೆ ಸರಸ್ವತಿಯ ಕುಮಾರನ ಲವ್ವರು ಎದುರಿಸಿ ನಿನ್ನ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಆಕಿ ಎತ್ತಕ್ಕೆ ನಾನು ಆಳ್ತಾನೆ ಅಂತ ಕರ್ಕೊಂಡೋಗಿದ್ದಾನೆ.
ಒಂದು ಕಾನೂನನ್ನು ಅನ್ನೋದಂಥದ್ದು ಕೊಟ್ಟು ಇವತ್ತು ಗಂಡಿನ ಕುಲಕ ಇದು ಒಂದು ಸಾಕ್ಷಿ. ಇದು ಈ ಸಾಕ್ಷಿ ಏನಂದ್ರಪ್ಪ ಅಂದ್ರೆ ಕಾನೂನು ಪ್ರಕಾರ ಒಂದು ಹೆಣ್ಣು ಹೋಗಿ ಒಂದು ಪೊಲೀಸ್ ಸ್ಟೇಷನಿಗೆ ಹೆಣ್ಣು ಕೊಟ್ರಪ್ಪ ಅಂದ್ರೆ ಒಂದು ಎಲ್ಲ ಹುಡುಗರುಗಳೇ ಎಲ್ಲ ಗಂಡು ಮಕ್ಕಳಿಗೆ ಆಗ ಅಂತ ಇದು ಒಂದು ಅನ್ಯಾಯ. ಇದು ಎಲ್ಲರಿಗೂ ತಲೆಗೆ ಮೈಂಡ್ನಾಗ ಇರೋಂಥದ್ದು. ಅಯ್ಯೋ ನಾನು ಆಕೆ ಒಂದು ಹುಡುಗಿ ಒಂದು ಹೆಣ್ಣಾದಕ್ಕೆ ಏನಕ್ಕೆ ಆಕೆ ಹೆಣ್ಣಾದಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಬಿಟ್ರಪ್ಪ ಅಂದ್ರೆ ಆ ಪೊಲೀಸ್ ಸ್ಟೇಷನ್ನವರು ಹೆಣ್ಣಿಗೆ ಹೆಚ್ಚಿಗೆ ಮಾಹಿತಿ ಹೆಣ್ಣಿಗೆ ಹೆಚ್ಚಿಗೆ ಮಹತ್ವ ಕೊಡ್ತಾರೆ. ಅದಕ್ಕೆ ಮಹತ್ವ ಕೊಡೋದ್ರಿಂದ ಏನಾಗ್ಬಿಡ್ತಾರೆ, ಇಂಥ ನನ್ನ ಅಳಿಯ ಆದಂಥ ಹರೀಶ್ ಅದನಲ್ಲ, ಅವ್ರು ಭಾಳ ಸೆನ್ಸಿಟಿವ್ ಪರ್ಸನ್ನು. ಸೆನ್ಸಿಟಿವ್ ಅಂದ್ರಪ್ಪ ಅವನು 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 ಆರಾಧ್ಯ ಸ್ಟೀಲ್ ಫ್ಯಾಕ್ಟ್ರಿಯಾಗ ಅವನು ಎಚ್ಚರ ಆಗಿರ್ತಾರೆ. 3,500ರಿಂದ 4,000 ಜನಕ್ಕೆ ಕೆಲಸ ಮಾಡೋ ಅಂಥ ವ್ಯಕ್ತಿಗೂ ಅವ್ರ ಕೈಯಾಗ ಕೆಲಸ ಮಾಡೋ ಅಂಥ ಒಂದು ಒಬ್ರಿಗೂ ಅವನು ಇಂಥ ಅಬಿಲಿಟಿ ಇರೋ ಅಂಥ ಹುಡುಗ ಇಂಥನಾಗೈತಂದ್ರಪ್ಪ ಅವ್ನ ಮನಸ್ಸಿಗೆ ಎಷ್ಟು ಕೊರತೆ ಆಗೈತಂತ ಅಂತ ಅಂತ ಅಂದು ಅವನಿಗೆ ನೊಂದ್ಕೊಂಡು ಅವನು ಒಬ್ಬನೇ ಇರೋದು. ನಮ್ಮ ನಮ್ಮ ನನ್ನ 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 ನನ್ನೇ ತೀರಿ ಹಾಕಿ ಅವನು ಸೆಕೆಂಡು, ಅವನ ತಂಗಿ ಮೂರನೇ ಆಕಿ ಸುನೀತಾ ಅಂತಂದು ಇನ್ನು ಒಬ್ಬನೇ ಮಗ ಅವನು ನನ್ನ ಅಳಿಯ.
ಮಗ
ಅವನೆಲ್ಲ ಏನಂದ್ರಪ್ಪ ಅಂದ್ರೆ ಭಾರಿ ದೈವ ಭಕ್ತವಾಗಿ ಇವತ್ತಿನ ಕಾಲದಾಗ, ಇವತ್ತಿನ ತಡೆ ಒಂದು ನಿಮಿಷ, ಇವತ್ತಿನ ಕಾಲದಾಗ ನಮ್ಮ ಹಿಂದುಳಿದ ಪಂಗಡದಾಗ ನಾವು ಹುಟ್ಟ ಅಂತ ಇದಲ್ಲ, ಎಲ್ಲ ಸಂಸ್ಕೃತ ಕಲ್ತ್ಕೊಂಡನು.
ನನ್ನ ಮನೆಯನ್ನೆಲ್ಲ ಅವನು ನಮ್ಮ ತಂದೆ ತಾಯಿ ನೋಡ್ಕೊಳಕ್ಕೆ ಆದ ಇದ್ದಂಗೆ.
ಆಮೇಲೆ ಬಸವ ತತ್ವದ ಅವನು ಬಸವ ತತ್ವದಾಗ ನನ್ನ ದೇಹನ ದಾನ ಮಾಡಿರಿ, ದೇಹ ದಾನ ಮಾಡಿರಿ ಅಂತ ಅಂದು ಅವ್ನು ಡೆತ್ ಸರ್ಟಿಫಿಕೇಟಲ್ಲಿ ಎಲ್ಲ ಬರೆದಿರ್ತಾನೆ.
ಬಸವ ತತ್ವದ ಪ್ರಕಾರ.
ಇದು ಕಾನೂನು ಪ್ರಕಾರದಾಗ ಏನೈತಿ, ಹೆಣ್ಣಿಗೆ ಜಾಸ್ತಿ ಮಹತ್ವ ಕೊಟ್ರಪ್ಪ ಅಂದ್ರೆ ಇದೆಲ್ಲ ಪರಿಣಾಮಗಳು ಬೀರ್ತವೆ. ಇದಕ್ಕೆ ಆ
ಇಷ್ಟ ಇಲ್ಲ ಅಂತ.
ಮುಂಚೆಗೆ ಇಷ್ಟ ಇಲ್ಲ ಅಂತ ಹೇಳಿಲ್ಲ ಆಕಿ.
ಎಂಗೇಜ್ಮೆಂಟ್ ಆಗಿ 3 ತಿಂಗಳು 4 ತಿಂಗಳು ಆದರೂ ಕೂಡ ಅವ್ರಿಗೆ ಏನು ಹೇಳಿಲ್ಲ.
ಅವ್ರು ಇಷ್ಟ ಆಗಿರೋದಕ್ಕೆ ಯಜಮಾನ್ರುಗಳು ಎಲ್ಲರೂ ಸೇರ್ಕೊಂಡು ಎಲ್ಲ ಒಂದು ಸಮೂಹದಿಂದ ಎಲ್ಲ ಇದು ಮಾಡ್ಯಾಳ. ಅವಾಗ ಎಲ್ಲ ಪೂರ್ತಿ ಅವ್ರ ಕುಟುಂಬದಾಗೆಲ್ಲ ಮುಚ್ಚಿಟ್ಕೊಂಡು ಇವ್ನಿಗೆ ಮದುವೆ ಮಾಡಿರೋದು. ಮದುವೆ ಮಾಡಿದ ಅದು ಯಾವುದು ವಿಚಾರಗಳು ನಮ್ಗೆ ಯಾವುದೂ ಗೊತ್ತಿಲ್ಲ. ಒಟ್ಟೆ ನಮ್ಗೆ ಯಾವ್ಯಾವ ವಿಚಾರಗಳಿಲ್ಲ. ಒಂದು ಕುಟುಂಬ ಅಂದ್ರಪ್ಪ ಅಂದ್ರೆ ಹಲವಾರು ಕಷ್ಟಗಳು ಇರ್ತಾವಂತ ಅಂತ ಎಲ್ಲರಿಗೂ ಗೊತ್ತಿರ್ತೈತಿ. ಎಲ್ಲ ಫ್ಯಾಮಿಲಿಗೊಳಗೆ ಒಂದು ಏನೋ ಒಂದು ಹೆಣ್ಣು ಕಣ್ಣು ಕೊಡೋದಾದ್ರಕಪ್ಪ ಅಂದ್ರಪ್ಪ ಅಂದ್ರೆ ಒಂದು ಇದ್ರಾಗ ಇರ್ತೈತಿ, ಯಾವುದೋ ಒಂದು ಏನೋ ಸೌಲಭ್ಯ ಏನೋ ಹೆಚ್ಚು ಕಡಿಮೆ ಆಗಿರ್ತೈತೆ ಅಂತ ಅಂದು ನಾವು ಮದುವೆ ಮಾಡ್ಕೊಂಡು ಮದುವೆಗಿಂತ ಮದುವೆ ಆದಮೇಲೆ ಇದೆಲ್ಲ ಹುಡುಗಗೆ ಟಾರ್ಚರ್ ಕೊಡೋದು, ನಿನ್ನ ಹಂಗೆ ಮಾಡ್ತಾನೆ, ನೀನು ನಾನು ಇದು ಮಾಡ್ತಾನೆ, ನಾನು ಹಿಂಗೆಲ್ಲ ಅದಾನಿ, ನಿಮ್ಮ ನಿಮಿಷಕ್ಕೆ ಉಸುರುವಳಿ ಇದ್ದಂಗೆ ಆಕಿ.
ಹರೀಶ್ ಹಾಗೂ ಸರಸ್ವತಿ ನೂರು ಕಾಲ ಸುಖವಾಗಿ ಬಾಳಿ ಬದುಕಲಿ ಎಂದು ಸರಸ್ವತಿಯ ಸೋದರ ಮಾವ ರುದ್ರೇಶ್ ಕನಸು ಕಂಡಿದ್ದ. ಇಬ್ಬರ ಪ್ರೀ ವೆಡ್ಡಿಂಗ್ ಶೂಟ್ನಿಂದ ಹಿಡಿದು ಮದುವೆಯವರೆಗೂ ತಾನೇ ಮುಂದೆ ನಿಂತು ಎಲ್ಲವನ್ನ ಮಾಡಿದ್ದ.
ಆದರೆ ಇದೀಗ ಸರಸ್ವತಿ ಪರಪುರುಷನೊಂದಿಗೆ ಓಡಿ ಹೋದ ವಿಷಯ ತಿಳಿಯುತ್ತಿದ್ದಂತೆ ಸರಸ್ವತಿಯ ಸೋದರ ಮಾವ ರುದ್ರೇಶ್ ಕೂಡ ಆನೆಕೊಂಡದ ತನ್ನ ಮನೆಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದು, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಪರಪುರುಷನೊಂದಿಗೆ ಓಡಿ ಹೋಗಿ ಇಬ್ಬರ ಸಾವಿಗೆ ಕಾರಣವಾದ ಸರಸ್ವತಿ ಸೇರಿದಂತೆ ಆಕೆಯ ಕುಟುಂಬಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಹರೀಶ್ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ.
ಅವನು ಸುಮಾರು 2.5 ತಿಂಗಳಾತು ಮದುವೆ ಆಗಿ, ಮದುವೆಗೆ ನಾವು ಕೂಡ ಹೋಗಿದ್ವಿ. ಅವನು ಬೇರೆ ಹುಡುಗಿ ಅನೈತಿಕ, ಬೇರೆ ಹುಡುಗನ ಕಡೆ ಸಂಬಂಧ ಇಟ್ಕೊಂಡು ಕುಮಾರನ್ನ ಅವನು ಬಸಾಪುರದನು. ಅವನು ಗುಮ್ನೂರಿಗೆ ಬಂದು ಕಾರಲ್ಲಿ ಬಂದು ಆ ಹುಡುಗಿನ ಎತ್ತಕ್ಕೆಂದು ಹೋಗಿರ್ತಾನೆ. ಎತ್ತಕ್ಕೆಂದು ಹೋದಾಗ ಇವರು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಆ ಹುಡುಗಿ ಮನೆ ಬಿಟ್ಟು ಹೋದಾಗ ಮಿಸ್ಸಿಂಗ್ ಕೇಸನ್ನು ಅವ್ರು ಕೊಡ್ತಾರೆ ಬಸಾಪುರದವ್ರು. ಆವಾಗ ಇವ್ರು ಬಂದು ಒಂದು ಸ್ಟೇಟ್ಮೆಂಟ್ ಆನೆಕೊಂಡ.
ಅವ್ರು
ಆನೆಕೊಂಡ ಎಲ್ಲ ಸೇರ್ಕೊಂಡು ಕೊಟ್ಟರು.
ಆವಾಗ ಇವ್ರು ಬಂದು ಹೇಳ್ತಾರೆ ಗೊತ್ತಿಲ್ಲ ಅಂತ ಹೇಳಿದಾಗ ಅವನು ಹುಡುಗ ಏನು ಮಾಡಿದಾನೆ, ಆ ಹುಡುಗ ಇವ್ರಿಗೆ ಹೇಳ್ದಾನಲ್ಲೇ ಬೇಡ ನಾನು ನೋಡ್ಕೊಂತಾನೆ, ಇವನಿಗೆ ಸುಮಾರು ಸರಿ ನಮ್ಮ ಮಳಿಗೆ ಹೇಳಿದಾನೆ ಯಾರಿಗೆ ಹರೀಶ್ಗೆ, ನೀನು ಆ ಹುಡುಗಿ ಬಿಟ್ಬಿಡು, ನಾನು ಮೊದಲು ಲವ್ ಮಾಡಿದ್ದೆ ಅಂತೇಳಿ. ಅಷ್ಟೆಲ್ಲ ಆದಮೇಲೆ ಕೂಡ ನಮ್ಮೂರು ಗ್ರಾಮಸ್ಥರು ಬಂದು ಇಲ್ಲಿ ಸಾಹೇಬ್ರು ಕರೆದಾಗ ಇವ್ರ ಹತ್ರ ಸ್ಟೇಟ್ಮೆಂಟ್ ಕೊಟ್ಟು ವಾಪಸ್ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ತಿರುಗಿ ದಿನ ಮಾರನೇ ದಿನ ಹೆಬ್ಬಾಳ ದಾರಿಯಲ್ಲಿ ನಮ್ಮೂರು ಪಕ್ಕಕ್ಕೆ ಹೊಲ, ಇವ್ರ ಜಮೀನಿನ ಹತ್ರ ಅಟ್ಯಾಕ್ ಮಾಡಿ davanagere ಹುಡುಗ್ರು ಕರ್ಕೊಂಬಂದು ಕಾರಿನಲ್ಲಿ ನೀನು ಆ ಹುಡುಗಿ ಸವಾಸ ಹೋದರೆ ಯಾವುದೇ ಕಾರಣಕ್ಕೂ ನೀನು ಬಿಡಲ್ಲ ಅಂದು ಅವನು ಒಡಿಸ್ಕೊಂಡು ಇವ್ರ ತಂದೆ ಹತ್ರ ಮಾತ್ರ ಅಷ್ಟೇ ಹೇಳಿರೋದು. ಮೇಯ್ನ್ ಅವನೇ A1 A2 ಆ ಹುಡುಗಿ ಸರಸ್ವತಿ ಇರೋದ್ರಿಂದ ಇನ್ನೂ ಇತರೆಯರು ಅವ್ರ ಹಿಂದಿದ್ದಾರೆ. ಇವರೆಲ್ಲರ ಮೇಲೂ ನಾವು ಕಂಪ್ಲೇಂಟನ್ನು ಕೊಡ್ತೇವೆ. ಈಗ ಇವ್ರನ್ನೆಲ್ಲರನ್ನು ಬಂಧಿಸ್ಬೇಕು. ಬಂಧಿಸೋ ಮಟ್ಟ ನಾವು ಯಾವುದೇ ಕಾರಣಕ್ಕೂ ಇಲ್ಲಿಂದ ಬಾಡಿ ಎತ್ತಲ್ಲ. ಅವ್ರು ಕಂಪ್ಲೀಟ್ ಅವ್ರು ಅರೆಸ್ಟ್ ಆಗೋ ತನಕ ನಾವು ಇಲ್ಲೇ ಇರ್ತೇವೆ. ನಮಗೆ ನ್ಯಾಯ ಬೇಕು. ಮುಂದಿನ ದಿನದಲ್ಲಿ ಏನಾದರೂ ಸರಿಯಾದ ನ್ಯಾಯ ಸಿಗಿದ್ರೆ ಉಗ್ರವಾದ ಹೋರಾಟ ಮಾಡೋಕ್ಕೆ ರೆಡಿ ಅದಾವೆ. ಸುಸೈಡನ್ನು ಮಾಡ್ಕೊಂಡಾಗ ಏನಾಗಿದೆ ಅಂದರೆ ಅವನು ಬರೆದು ಅವ್ರ ಅಕ್ಕಗೆ ಹಾಕಿರ್ತಾನೆ, ನಾನು ಉಳಿಯೋದಿಲ್ಲ, ನಾನು ಸತ್ತು ಹೋಗ್ತಾನೆ, ನನಗೆ ಈ ರೀತಿ ಬೆದರಿಕೆ ಹಾಕಿದ್ರೆ ಹೊಲದಲ್ಲಿ ಬಂದು ಅಂತೇಳಿ. ಆವಾಗ ಅವನು ನನ್ನ ಉಳಿಸಲ್ಲ, ದಾವಣಗೆರೆಗೆ ಹೋದ್ರೆ ಅಂತೇಳಿ ಅವ್ರ ತಂದೆ ಹತ್ರ ಹೇಳ್ಕೊಂಡು ಅವನು ಮರಕ್ಕೆ ಹೋಗಿ ಅವನೇ ನೇಣಕ್ಕೆಂದಾನೆ. ನೇರವಾಗಿ ಈ ಹೇವನ್ ಇವನೇ ಯಾರು ಕುಮಾರ ಅನ್ನನು ಸರಸ್ವತಿ ಇವರಿಬ್ಬರು ಕೂಡ ಈ ಕೊಲೆಗೆ ಕಾರಣರಾಗಿರ್ತಾರೆ. ಇನ್ನೂ ಇತರೆ ಇವರಿಂದ ಯಾರ್ಯಾರು ಪ್ರಚೋದನೆ ಮಾಡಿದಾರೋ ಅವರೆಲ್ಲರನ್ನೂ ಬಂಧಿಸ್ಬೇಕು ಅಂತೇಳಿ.
ಅವ್ರು ಗಣೇಶಿ.
ಅವರು ಹರೀಶ್ ಅಂತ ನಮ್ಮ ಅಣ್ಣನ ಮಗ ಆತ. ಆರಾಧ್ಯ ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡ್ತಾಯಿದ್ರು. ಈಗ ಒಂದು 2.5 ತಿಂಗಳುಗಳ ಮುಂದೆ ಮದುವೆ ಆಗಿದೆ. ಇಲ್ಲಿ ಆನೆಕೊಂಡದಾಗೆ ಹುಡುಗಿ ಆನೆಕೊಂಡದ್ದು ಮದುವೆ ಆಗಿತ್ತು. ಮದುವೆ ಆದಮೇಲೆ ಇಲ್ಲಿಗೆ ಭಾಳ ಚೆನ್ನಾಗಿ ಅನ್ಯೋನ್ಯವಾಗಿದ್ದರು ಅವರು ಗಂಡ ಹೆಂಡತಿ. ಆ ಹುಡುಗಿ ಏನೋ ಬೇರೆ ಅನೈತಿಕ ಸಂಬಂಧ ಇತ್ತು ಅಂತ ಹುಡುಗಿಗೇನೋ ಆ ಥರ ಏನು ಹೇಳಿದ್ದಂತೆ ಹುಡುಗನ ಹತ್ರ ಬಂದಂಗೆಲ್ಲ ಇಲ್ಲ ಅಂತ. ಅವಾಗ ಅಲ್ಲಿಗೂ ಹೊಂದ್ಕೊಂಡು ಇರಲಿ ಬಿಡು, ಏನೋ ನಡೆದೋಗೈತೆ ಅಂತ ಪಾಪ ಅವನು ಜೀವನ ಹೊಂದ್ಕೊಂಡು ಜೀವನ ಮಾಡಿದಾನೆ. ಕೊನೆಗೆ ಅವಳು ಅವನ ಜೊತೆ ಬಾಳೆ ಮಾಡೋಕ್ಕಾಗ್ದೇ ಬೇರೆ ಹುಡುಗ ಇನ್ನೊಬ್ಬನ ಹುಡುಗಿಯ ಲವರ್
ಕುಮಾರ್ ಅಂತ ಹೇಳಿ.
ಅವನು ಬಂದು ಆ ಹುಡುಗಿನ ಕಾರಲ್ಲಿ ಊರಿಗೆ ಬಂದು ಕರ್ಕೊಂಡು ಹೋಗ್ಬಿಡ್ತಾನೆ. ಕರ್ಕೊಂಡು ಹೋದಾಗ ಇವನಿಗೆ ಭಾಳ ಅವಮಾನ ಆಗಿ ಮನೆ ನೊಂದು ಮನೆಗೆ ತನ್ನ ತಂದೆ ತಾಯಿ ಹತ್ರ ಹೇಳ್ಕೊಂಡ್ರೆ ಹಿಂಗೆ ಆಯ್ತು ಅಂತ. ಮತ್ತು ಅವಳು ಕರ್ಕೊಂಡು ಹೋಗಿರೋದು ತಂದೆ ತಾಯಿ ಹತ್ರ ಕರ್ಕೊಂಡೋಗಿಲ್ಲ ಅವನು, ಹುಡುಗಿ ಬೇರೆ ಕಡೆಗೆಲ್ಲ ಕರ್ಕೊಂಡೋಗಿ ನಾಲ್ಕು ಜೊತೆಗಿದ್ರಂತವ್ರು. ಆಮೇಲೆ ಬಂದು ಮಿಸ್ಸಿಂಗ್ ಕಂಪ್ಲೇಂಟ್ ಅಂತೇಳಿ ಒಂದು ಸ್ಟೇಷನಾಗ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಭಾನುವಾರ ದಿನ ನಾವು ಸಂಜೆ ಬಂದು ಸ್ಟೇಷನ್ ಹತ್ರ CPI ಸಾಹೇಬ್ರ ಹತ್ರ ಮಾತಾಡಿದೆ. ಹುಡುಗ ಹುಡುಗಿನ ಕನ್ವಿನ್ಸ್ ಮಾಡಿ ಇಬ್ಬರನ್ನು ಮಾತಾಡಿಸಿದ್ರು. ಮಾತಾಡಿಸಿ ಏನಪ್ಪ ಯಾಕೆ ಹಿಂಗಾಯ್ತು ಅಂದಾಗ, ಇಲ್ಲ ಸರ್ ನಮ್ಗೆ ಹೊಂದಾಣಿಕೆ ಇಲ್ಲ ಅಂತ ಹುಡುಗಿ ಅವ್ನು ನೇರವಾಗಿ ಹೇಳಿ ಹೋಗಿದ್ದಾಳೆ. ಹುಡುಗನ ಮೇಲೆ ಏನೋ ಅಪರಾಧನೂ ಮಾಡಿದಾಳೆ. ಹುಡುಗ ನನಗೆ ಟಾರ್ಚರ್ ಮಾಡ್ದ ಹಂಗೆ ಹಿಂಗೆ ಅಂತ ಹೇಳಿದಾಳೆ. ಆ ಮನ ನೊಂದು ಬೇಜಾರಾಗಿ ಊರಿಗೆ ಹೋಗಿದ್ದಾನೆ. ಮತ್ತು ಅವ್ರ ತಂದೆಯವ್ರ ಹತ್ರ ಅದೇನೋ ವಿಚಾರ ಹೇಳಿದಾನೆ ಅವನು, ನಮಗೂ ಅದು ವಿಚಾರ ಗೊತ್ತಿಲ್ಲ ಏನು ಹೇಳಿದಾನಂತ ಹೇಳಿ ಸೂಸೈಡ್ ಮಾಡ್ಕೊಳಕ್ಕೆ ಕಾರಣ ಅವ್ರ ತಂದೆಯವ್ರಿಗೆ ಗೊತ್ತದು ಏನು ವಿಚಾರ ಅಂತ, ಯಾಕೆ ಮಾಡ್ಕೊಂಡ ಅಂತ. ಆ ಹುಡುಗಿಯ ಸೋದರ ಮಾವ ಅವನು ಮದುವೆ ನಿಂತಿದ್ದು ಮಾಡಿರ್ತಾನೆ, ಸಾಕಿ ಸಲುವಿರ್ತಾನೆ. ಹುಡುಗಿ ಸೋದರ ಮಾವನ ಮದುವೆ ಮಾಡಿರ್ತಾನೆ. ಇವಳು ಹಿಂಗೆ ಮಾಡಿಲ್ಲಲ್ಲ ಅಂತೇಳಿ ಮನನೊಂದು ಆ ಡೆತ್ ನೋಟಲ್ಲಿ ಅವ್ನಿಗೆ ಮತ್ತೆ ಫೋರ್ಸ್ ಮಾಡಿ ಮದುವೆ ಮಾಡಿದ್ದಾರೆ ಹುಡುಗಿಗೆ. ಹಂಗಾಗಿ ಮನನೊಂದು ಅವ್ನು ಮಾಡ್ಕೊಳಂತ ಅನಿಸುತ್ತೆ, ಏನೋ ಗೊತ್ತಿಲ್ಲ ವಿಚಾರ ಏನಂತ ಹಿನ್ನೆಲೆ. ಅವರ ಹುಡುಗಿನ ಸೋದರ ಮಾವ ಅಂತ ಅಂದರು.
ಒಟ್ಟಿನಲ್ಲಿ ಪರಪುರುಷನ ಜೊತೆ ಸರಸ್ವತಿ ಓಡಿ ಹೋಗಿದ್ದು, ಇದೀಗ ಪತಿ ಹಾಗೂ ಆಕೆಯ ಸೋದರ ಮಾವ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸರಸ್ವತಿಯೊಂದಿಗೆ ಬಾಳಿ ಬದುಕಬೇಕೆಂಬ ಕನಸು ಕಂಡಿದ್ದ ಪತಿ ಇದೀಗ ಆಕೆಯ ದ್ರೋಹದಿಂದ ಮಸಣ ಸೇರಿದ್ದಾರೆ. ಆಕೆಯ ಸೋದರ ಮಾವ ಅವಮಾನಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಈ ಸಂಬಂಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಏನೇ ಆಗಲಿ, ಪರಪುರುಷನ ವ್ಯಾಮೋಹಕ್ಕೆ ಬಿದ್ದ ಸರಸ್ವತಿ ಇದೀಗ ಇಬ್ಬರನ್ನ ಬಲಿ ಪಡೆದಿದ್ದು ಮಾತ್ರ ದುರಂತವೇ ಸರಿ.